ಮಾನವ ಇತಿಹಾಸದಲ್ಲಿ ಅತ್ಯಂತ ಶ್ರೇಷ್ಠ ಆವಿಷ್ಕಾರ ಯಾವುದು ಎಂದು ನೀವು ಕೇಳಿದರೆ, ಕೆಲವರು ಇಂಟರ್ನೆಟ್ ಎಂದು ಹೇಳಬಹುದು, ಕೆಲವರು ಕಂಪ್ಯೂಟರ್ ಎಂದು ಹೇಳಬಹುದು ಮತ್ತು ಕೆಲವರು ಗುರುತ್ವಾಕರ್ಷಣೆ ಎಂದು ಹೇಳಬಹುದು. ಆದರೆ ಮಾನವ ಇತಿಹಾಸದಲ್ಲಿ ಒಂದು ಶ್ರೇಷ್ಠ ಆವಿಷ್ಕಾರವಿದ್ದರೆ ಅದು ಮೊದಲ ಆದಿಮಾನವ ಕಂಡುಹಿಡಿದ ಚಕ್ರ ಎಂದು ಹೇಳಲೇಬೇಕು. ಮೊದಲ ನಾಗರಿಕತೆಯ ಉಗಮಕ್ಕೆ ಚಕ್ರವೇ ಕಾರಣ. ಚಕ್ರದ ಆವಿಷ್ಕಾರದ ನಂತರ ಅದನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವಸ್ತುಗಳನ್ನು ಸಾಗಿಸಲು ಬಳಸಲಾಯಿತು. ಇದಲ್ಲದೆ ಸಣ್ಣ ಗುಂಪುಗಳಲ್ಲಿ ವಾಸಿಸುತ್ತಿದ್ದ ಆದಿಮಾನವರಿಗೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವೇಗವಾಗಿ ಚಲಿಸಲು ಇದು ಉಪಯುಕ್ತವಾಗಿತ್ತು. ಸಣ್ಣ ಗುಂಪುಗಳಲ್ಲಿ ವಾಸಿಸುತ್ತಿದ್ದ ಮೊದಲ ಮಾನವರ ನಡುವೆ ಯಾವುದೇ ಸಂಪರ್ಕವಿರಲಿಲ್ಲ. ಪರಿಣಾಮವಾಗಿ ಅನೇಕ ಜನಾಂಗೀಯ ಗುಂಪುಗಳು ಸಂಪೂರ್ಣವಾಗಿ ನಿರ್ನಾಮವಾದವು. ಆದರೆ ಚಕ್ರದ ಆವಿಷ್ಕಾರದ ನಂತರ ಆ ಎಲ್ಲಾ ಗುಂಪುಗಳು ಒಟ್ಟಾಗಿ ಸೇರಿ ದೊಡ್ಡ ನಗರಗಳನ್ನು ನಿರ್ಮಿಸಿದವು. ಇಷ್ಟೆಲ್ಲಾ ನಡೆಯಲು ಕಾರಣ ಅವರ ನಡುವೆ ರೂಪುಗೊಂಡಿದ್ದ ಸಾರಿಗೆ ವ್ಯವಸ್ಥೆ ಅವರನ್ನು ರಕ್ಷಿಸಿತು. ಅದರ ಮೂಲ ಚಕ್ರ ಎಂದು ಹೇಳಬೇಕು. ಆದರೆ ಈ ಚಕ್ರವನ್ನು ಯಾರು ಕಂಡುಹಿಡಿದರು ಎಂಬುದು ಇನ್ನೂ ನಿಗೂಢವಾಗಿಯೇ ಉಳಿದಿದೆ. ಏಕೆಂದರೆ ಆ ದಿನಗಳಲ್ಲಿ ಅವರು ಇದನ್ನು ಹೇಳಲು ಬೇರೆ ಮಾರ್ಗವನ್ನು ಕಂಡುಹಿಡಿದಿರಲಿಲ್ಲ. ಅದೇ ಲಿಪಿ ಪ್ರಾಚೀನ ಜನರ ಜೀವನದ ವಿವರಗಳನ್ನು ಭವಿಷ್ಯದ ಪೀಳಿಗೆಗೆ ತಿಳಿಸಲು ಸಹಾಯ ಮಾಡುತ್ತದೆ. ಆದರೆ ಆ ಸಮಯದಲ್ಲಿ ಚಕ್ರವನ್ನು ಯಾರು ಕಂಡುಹಿಡಿದರು ಎಂದು ಹೇಳಲು ಬರವಣಿಗೆ ಇನ್ನೂ ಆವಿಷ್ಕಾರಗೊಂಡಿರಲಿಲ್ಲ. ಆದರೆ ಬರವಣಿಗೆಯ ಆವಿಷ್ಕಾರವು ಚಕ್ರದ ಆವಿಷ್ಕಾರದಷ್ಟೇ ಮುಖ್ಯವಾಗಿದೆ. ಈ ಎರಡೂ ಆವಿಷ್ಕಾರಗಳ ಸಮಯದಲ್ಲಿಯೇ ಹೊರಹೊಮ್ಮಿದ ನಾಗರಿಕತೆ ಇದ್ದರೆ ಅದು ಮೆಸೊಪಟ್ಯಾಮಿಯಾದ ನಾಗರಿಕತೆ. ಈ ಎರಡೂ ಮಾತ್ರವಲ್ಲ, ಇನ್ನೂ ಅನೇಕ ಆವಿಷ್ಕಾರಗಳು ಅಲ್ಲಿ ಪತ್ತೆಯಾಗಿವೆ. ಜಗತ್ತಿನಲ್ಲಿರುವ ಅಶಾಂತಿಗೆ ಕಾರಣ ಎಲ್ಲಿದೆ ಎಂದು ನೀವು ಯಾರನ್ನಾದರೂ ಕೇಳಿದರೆ ಉತ್ತರ ಮಧ್ಯಪ್ರಾಚ್ಯ. ಇಲ್ಲಿ ಶ್ರೀಮಂತ ದೇಶಗಳಿವೆ, ಆದರೆ ಕಡು ಬಡತನದಲ್ಲಿರುವ ದೇಶಗಳೂ ಇವೆ. ನಿರಂತರವಾಗಿ ಬಾಂಬ್ ದಾಳಿಗೆ ಒಳಗಾಗುವ ಈ ಮಧ್ಯಪ್ರಾಚ್ಯ ಪ್ರದೇಶದಲ್ಲಿ ಮೆಸೊಪಟ್ಯಾಮಿಯಾದ ನಾಗರಿಕತೆಯು ಒಂದು ಕಾಲದಲ್ಲಿ ಪ್ರವರ್ಧಮಾನಕ್ಕೆ ಬಂದಿತ್ತು. ಆದರೆ ನಾಗರಿಕತೆಯು ಯಾವಾಗಲೂ ನದಿ ಜಲಾನಯನ ಪ್ರದೇಶದಲ್ಲಿ ಪ್ರಾರಂಭವಾಗುತ್ತದೆ ಎಂದು ನಮಗೆ ತಿಳಿದಿದೆ. ಆದ್ದರಿಂದ ಈ ಮೆಸೊಪಟ್ಯಾಮಿಯಾದ ನಾಗರಿಕತೆಯು ಸಹ ನದಿಯ ದಡದಲ್ಲಿ ಪ್ರಾರಂಭವಾಯಿತು. ಆದರೆ ಈ ನಾಗರಿಕತೆ ಕೇವಲ ಒಂದು ನದಿಯಲ್ಲ, ಎರಡು ನದಿಗಳ ನಡುವೆ ರೂಪುಗೊಂಡಿತು. ನೀವು ಇಲ್ಲಿನ ನಕ್ಷೆಯಲ್ಲಿ ನೋಡಬಹುದಾದಂತೆ ಬಹುಪಾಲು ನಾಗರಿಕತೆಯು ಇಂದಿನ ಇರಾಕ್, ಸಿರಿಯಾ ಮತ್ತು ಸ್ವಲ್ಪ ಕುವೈತ್ನಲ್ಲಿತ್ತು. ಈ ನಾಗರಿಕತೆಯು ಟೈಗ್ರಿಸ್ ಮತ್ತು ಯೂಫ್ರಟಿಸ್ ಎಂಬ ಎರಡು ನದಿಗಳ ನಡುವಿನ ಈ ಪ್ರದೇಶದಲ್ಲಿ ಪ್ರಾರಂಭವಾಯಿತು. ಒಂದು ಕಾಲದಲ್ಲಿ ಈ ಪ್ರದೇಶವು ತುಂಬಾ ಫಲವತ್ತಾಗಿತ್ತು. ಪರಿಣಾಮವಾಗಿ ಬೆಳೆಗಳು ಹೆಚ್ಚು ಸಮೃದ್ಧವಾಗಿ ಬೆಳೆದವು. ಪರಿಣಾಮವಾಗಿ ಅಲ್ಲಿ ವಾಸಿಸುವ ಜನರಿಗೆ ಆಹಾರದ ಕೊರತೆಯಾಗಲಿಲ್ಲ. ಒಬ್ಬ ವ್ಯಕ್ತಿಗೆ ಆಹಾರದ ಕೊರತೆ ಇಲ್ಲದಿದ್ದಾಗ ಅವನು ಹೊಸ ವಿಷಯಗಳನ್ನು ಅನ್ವೇಷಿಸುತ್ತಾನೆ ಮತ್ತು ಕಲಿಯುತ್ತಾನೆ. ಆದರೆ ಈ ಎರಡು ನದಿಗಳಿಂದಾಗಿ ಅಲ್ಲಿನ ಜನರು ಚೆನ್ನಾಗಿ ಕೃಷಿ ಮಾಡುತ್ತಿದ್ದರು.
ಆದರೆ ಈ ಎರಡು ನದಿಗಳಿಂದಾಗಿ ಅವರು ಅನೇಕ ವಿಪತ್ತುಗಳನ್ನು ಎದುರಿಸಿದರು. ಪ್ರವಾಹ ಬಂದಾಗ ಅಲ್ಲಿನ ಪರಿಸ್ಥಿತಿಗಳು ಅನಿರೀಕ್ಷಿತವಾಗಿ ಬದಲಾಗುತ್ತಿದ್ದವು. ನಾವು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಮಾತ್ರ ಪ್ರವಾಹವನ್ನು ನೋಡುತ್ತೇವೆ. ಆದರೆ ಇಲ್ಲಿ ಬೇಸಿಗೆಯಾಗಿರಲಿ ಅಥವಾ ಚಳಿಗಾಲವಾಗಿರಲಿ ಪ್ರವಾಹಗಳು ಸಂಭವಿಸುತ್ತಿದ್ದವು. ಅಂದರೆ ಜನರು ತಮ್ಮನ್ನು ಯಾರೋ ನಿಯಂತ್ರಿಸುತ್ತಿದ್ದಾರೆಂದು ಭಾವಿಸಿದ್ದರು. ಅಂದಿನಿಂದ ಅವರು ದೇವರ ಪರಿಕಲ್ಪನೆಯನ್ನು ಅನುಸರಿಸಲು ಪ್ರಾರಂಭಿಸಿದರು. ಪ್ರವಾಹವನ್ನು ತಡೆಗಟ್ಟಲು ಅವರು ದೇವರನ್ನು ಪ್ರಾರ್ಥಿಸಿದರು. ದೇವರನ್ನು ಮೆಚ್ಚಿಸಿದರೆ ಆತನು ಪ್ರವಾಹವನ್ನು ನಿಲ್ಲಿಸುತ್ತಾನೆ ಎಂದು ಅವರು ನಂಬಿದ್ದರು. ಇದೇ ನಾಗರಿಕತೆಯಲ್ಲಿ ಪುರೋಹಿತ ವರ್ಗ ರೂಪುಗೊಂಡಿತು. ಪಾದ್ರಿ ಎಂದರೆ ಜನರು ಮತ್ತು ದೇವರ ನಡುವೆ ಮಧ್ಯವರ್ತಿಯಾಗಿ ವರ್ತಿಸುವ ವ್ಯಕ್ತಿ. ಪಾದ್ರಿಯನ್ನು ಸರ್ವೋಚ್ಚ ನಾಯಕ ಎಂದು ಪರಿಗಣಿಸಲಾಗುತ್ತಿತ್ತು. ಈ ಪುರೋಹಿತ ವರ್ಗವು ಆ ಸಮಾಜವನ್ನು ನಿಯಂತ್ರಿಸುತ್ತಿತ್ತು. ಅವರು ಅವನಿಗಾಗಿ ದೊಡ್ಡ ದೇವಾಲಯಗಳನ್ನು ನಿರ್ಮಿಸಿದರು. ಆದರೆ ನಿಧಾನವಾಗಿ ಈ ಪುರೋಹಿತ ವರ್ಗದಿಂದ ರಾಜರು ಹೊರಹೊಮ್ಮಿದರು. ಅವರು ಆ ಕಟ್ಟಡಗಳನ್ನು ಆಕ್ರಮಿಸಿಕೊಂಡರು. ಆ ರಾಜರು ತಮ್ಮನ್ನು ದೇವರಿಂದ ನೇಮಿಸಲ್ಪಟ್ಟ ಮತ್ತು ಕಳುಹಿಸಲ್ಪಟ್ಟ ಮಹಾನ್ ರಾಜರೆಂದು ಘೋಷಿಸಿಕೊಂಡು ಆ ಪ್ರದೇಶವನ್ನು ಆಳಲು ಪ್ರಾರಂಭಿಸಿದರು. ಅದಕ್ಕಾಗಿಯೇ ರಾಜರು ವಿಶೇಷವಾಗಿ ದೊಡ್ಡ ರಚನೆಗಳನ್ನು ಹೊಂದಿರುವ ಕಟ್ಟಡಗಳನ್ನು ಹೊಂದಿದ್ದರು. ಸಿಂಧೂ ಕಣಿವೆ ನಾಗರಿಕತೆಯಲ್ಲೂ ಇದೇ ವಿಧಾನವನ್ನು ಕಾಣಬಹುದಿತ್ತು. ಈ ಮೆಸೊಪಟ್ಯಾಮಿಯಾದ ನಾಗರಿಕತೆಯು ಶ್ರೇಣೀಕೃತ ವ್ಯವಸ್ಥೆಯನ್ನು ಹೊಂದಿತ್ತು. ಇದರರ್ಥ ರಾಜನ ಕೆಳಗೆ ಪುರೋಹಿತರು ಇದ್ದರು ಮತ್ತು ಅವರ ಕೆಳಗೆ ಮಧ್ಯಮ ವರ್ಗದ ಜನರು ಕೃಷಿ ಮಾಡುತ್ತಿದ್ದರು. ಇಲ್ಲಿ ಅಸ್ತಿತ್ವದಲ್ಲಿದ್ದ ವ್ಯವಸ್ಥೆ ಇದೇ ಆಗಿತ್ತು. ಆದರೆ ಆ ಕಾಲದಲ್ಲಿ ಮೇಲ್ವರ್ಗದ ಜನರು ಮಾತ್ರ ಓದಲು ಮತ್ತು ಬರೆಯಲು ಕಲಿಯಲು ಸಾಧ್ಯವಾಯಿತು. ಕೆಳವರ್ಗದ ಜನರು ಅಕ್ಷರಸ್ಥರಾಗಿರಲಿಲ್ಲ, ಏಕೆಂದರೆ ಅವರು ಕಲಿಯಬಾರದು ಎಂಬ ನಿಯಮವಿತ್ತು. ಓದಲು ಮತ್ತು ಬರೆಯಲು ಬಲ್ಲ ವ್ಯಕ್ತಿಯನ್ನು ಶ್ರೇಷ್ಠ ವ್ಯಕ್ತಿ ಎಂದು ಪರಿಗಣಿಸಲಾಗುತ್ತಿತ್ತು. ಮಧ್ಯಮ ವರ್ಗದಲ್ಲಿ ಮೀನುಗಾರರು, ಕುಂಬಾರರು ಮತ್ತು ಸಣ್ಣ ವ್ಯಾಪಾರ ಮಾಲೀಕರು ಸೇರಿದ್ದಾರೆ. ಆದಾಗ್ಯೂ ಆ ನಾಗರಿಕತೆಯ ಉಗಮಕ್ಕೆ ಕಾರಣರಾದ ರೈತರನ್ನು ಎಲ್ಲಕ್ಕಿಂತ ಅತ್ಯಂತ ಗಣ್ಯ ವರ್ಗವೆಂದು ಪರಿಗಣಿಸಲಾಯಿತು. ಅವರು ಜನಸಂಖ್ಯೆಯ ಸುಮಾರು 85% ರಷ್ಟಿದ್ದರು. ಆದಾಗ್ಯೂ ರೈತರಿಗಿಂತ ಕೆಳಗೆ ಇನ್ನೊಂದು ವರ್ಗವಿತ್ತು. ಅವರು ಗುಲಾಮರಾಗಿದ್ದರು. ಅಂದರೆ ಗುಲಾಮಗಿರಿ ಅವರ ನಾಗರಿಕತೆಯ ಒಂದು ಭಾಗವಾಗಿತ್ತು. ಅವರಿಗೆ ಯಾವುದೇ ಹಕ್ಕುಗಳಿರಲಿಲ್ಲ. ಅವರು ಮೇಲ್ವರ್ಗದವರಿಗೆ ಸೇವೆ ಸಲ್ಲಿಸುತ್ತಾ ಗುಲಾಮರಾಗಿ ತಮ್ಮ ಜೀವನವನ್ನು ನಡೆಸಿದರು. ಅವರ ನಾಗರಿಕತೆಯು ಕೃಷಿಯಿಂದ ಪ್ರಾಬಲ್ಯ ಹೊಂದಿತ್ತು ಮತ್ತು ಇನ್ನೇನೂ ಇರಲಿಲ್ಲ. ಅದಕ್ಕಾಗಿಯೇ ನಮ್ಮ ಸಿಂಧು ಕಣಿವೆ ನಾಗರಿಕತೆಯ ಜನರು ಸಮುದ್ರ ಮಾರ್ಗದ ಮೂಲಕ ಈಜಿಪ್ಟಿನವರೊಂದಿಗೆ ವ್ಯಾಪಾರ ಮಾಡುತ್ತಿದ್ದರು ಮತ್ತು ಅವರು ಧಾನ್ಯವನ್ನು ಹಣವಾಗಿ ಬಳಸುವ ನಾಗರಿಕತೆಯನ್ನು ಹೊಂದಿದ್ದರು. ಅಂದರೆ ಅವರು 1 ಕಿಲೋ ಧಾನ್ಯವನ್ನು ನೀಡಿ ತಮಗೆ ಇಷ್ಟವಾದ ವಸ್ತುಗಳನ್ನು ಖರೀದಿಸುತ್ತಿದ್ದರು. ಪ್ರತಿಯೊಂದು ವಸ್ತುವಿಗೆ ನಿಗದಿತ ದರವೂ ಇತ್ತು. ಉದಾಹರಣೆಗೆ, ಅವರು ಒಂದು ಮಡಕೆಯ ಮೌಲ್ಯವನ್ನು 500 ಗ್ರಾಂ ಗೋಧಿಗೆ ನಿಗದಿಪಡಿಸುವ ಮೂಲಕ ವ್ಯಾಪಾರ ಮಾಡುತ್ತಿದ್ದರು. ಇನ್ನೊಂದು ಕುತೂಹಲಕಾರಿ ವಿಷಯವೆಂದರೆ, ನಾವು ನಮ್ಮ ಹಣವನ್ನು ಬ್ಯಾಂಕಿನಲ್ಲಿ ಸಂಗ್ರಹಿಸುವಂತೆಯೇ ಅವರು ತಮ್ಮ ಧಾನ್ಯವನ್ನು ಬ್ಯಾಂಕಿನಲ್ಲಿ ಸಂಗ್ರಹಿಸುತ್ತಿದ್ದರು. ಅದಕ್ಕಾಗಿ ವಿಶೇಷ ಬ್ಯಾಂಕುಗಳು ಇದ್ದವು. ಅವರು ರಸೀದಿಗಳನ್ನು ನೀಡಿ ಚೆಕ್ಗಳನ್ನು ಸಹ ಬಚ್ಚಿಟ್ಟಂತೆ ಬಿಡುಗಡೆ ಮಾಡುತ್ತಿದ್ದರು. ಅವರು ಧಾನ್ಯದ ಬದಲು ಬ್ಯಾಂಕ್ ಚೆಕ್ಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಸರಕುಗಳನ್ನು ಖರೀದಿಸಿದಾಗ ಜನರಿಗೆ ನೀಡುತ್ತಿದ್ದರು. ಅವರ ಸಮಾಜದಲ್ಲಿ ಗಣಿತ ಮತ್ತು ಖಗೋಳಶಾಸ್ತ್ರವೂ ಅಭಿವೃದ್ಧಿಗೊಂಡಿತು. ಇದಲ್ಲದೆ ಮೊದಲ ಬಾರಿಗೆ ಈ ನಾಗರಿಕತೆಯಲ್ಲಿ ತೆರಿಗೆ ವ್ಯವಸ್ಥೆಯೂ ಹೊರಹೊಮ್ಮಿತು. ರಾಜನು ಉಳಿದ ಜನರಿಂದ ತೆರಿಗೆ ಸಂಗ್ರಹಿಸಿ ಅಭಿವೃದ್ಧಿಗಾಗಿ ಬಳಸುತ್ತಿದ್ದನು. ಅದೇ ವ್ಯವಸ್ಥೆ ಇಂದಿಗೂ ಮುಂದುವರೆದಿದೆ. ಮತ್ತು ಮೊದಲ ಚಕ್ರವನ್ನು ಈ ನಾಗರಿಕತೆಯಲ್ಲಿ ಕಂಡುಹಿಡಿಯಲಾಯಿತು. ಇದರರ್ಥ ಚಕ್ರವು ಈ ನಾಗರಿಕತೆಯಲ್ಲಿ ಹೊರಹೊಮ್ಮಿತು. ನಂತರ ಕುದುರೆಗಳನ್ನು ಬಳಸಿ ಚಕ್ರಗಳುಳ್ಳ ರಥಗಳನ್ನು ತಯಾರಿಸಿದವರು ಅವರೇ. ಅವರು ಬಟ್ಟೆ, ಗಾಜಿನ ವಸ್ತುಗಳು ಮತ್ತು ಲೋಹದ ಉತ್ಪನ್ನಗಳನ್ನು ತಯಾರಿಸುವಲ್ಲಿ ನಿರತರಾಗಿದ್ದರು. ನಾವು ಈಗ ಅಳೆಯುವ 60 ಸೆಕೆಂಡುಗಳು ಮತ್ತು 60 ನಿಮಿಷಗಳ ಪರಿಕಲ್ಪನೆಯು ಪ್ರಾರಂಭವಾದದ್ದು ಇದೇ ನಾಗರಿಕತೆಯಲ್ಲಿಯೇ. ಬ್ಯಾಬಿಲೋನ್ ರಾಜ್ಯದಲ್ಲಿ ವಾಸ್ತುಶಿಲ್ಪ ಅದು ಅದ್ಭುತವಾಗಿತ್ತು. ಜಗತ್ತಿನ ಅದ್ಭುತಗಳಲ್ಲಿ ಒಂದಾದ ಹ್ಯಾಂಗಿಂಗ್ ಗಾರ್ಡನ್ಸ್ ಎಂಬ ಈ ನಾಗರಿಕತೆಯಲ್ಲಿ ಒಂದು ಬೆಳಕು ಬೆಳಗಿತು. ಮತ್ತು ವಿಶ್ವದ ಅತ್ಯಂತ ಹಳೆಯ ಸಾಹಿತ್ಯ ಕೃತಿಗಳಲ್ಲಿ ಒಂದಾದ ಗಿಲ್ಗಮೇಶ್ ಮಹಾಕಾವ್ಯವನ್ನು ಸಹ ಈ ನಾಗರಿಕತೆಯಲ್ಲಿ ಬರೆಯಲಾಗಿದೆ. ಮತ್ತು ಅಲ್ಲಿ ಹೆಚ್ಚಿನ ಪ್ರವಾಹ ಉಂಟಾಗುತ್ತದೆ ಎಂದು ನಾವು ಆರಂಭದಲ್ಲಿಯೇ ಹೇಳಿದ್ದೆವು. ಆದರೆ ಅವುಗಳನ್ನು ನಿಯಂತ್ರಿಸಲು ಅವರು ಅಣೆಕಟ್ಟುಗಳನ್ನು ನಿರ್ಮಿಸಿದರು. ನೀರನ್ನು ಸಾಗಿಸಲು ಸಣ್ಣ ಕಾಲುವೆಗಳು ಮತ್ತು ನದಿ ಕಾಲುವೆಗಳನ್ನು ರಚಿಸಲಾಯಿತು. ಆದಾಗ್ಯೂ ಈ ಎರಡು ನದಿಗಳಾದ ಟೈಗ್ರಿಸ್ ಮತ್ತು ಯೂಫ್ರಟಿಸ್ ಸಿರಿಯಾದಿಂದ ಕುವೈತ್ ಕಡೆಗೆ ಹರಿಯುತ್ತವೆ. ಆ ಹೊಳೆಯಲ್ಲಿರುವ ಫಲವತ್ತಾದ ಮಣ್ಣು ತಗ್ಗು ಪ್ರದೇಶಗಳಿಗೆ ಕೊಚ್ಚಿ ಹೋಗುತ್ತದೆ. ಆದ್ದರಿಂದ ತಗ್ಗು ಪ್ರದೇಶಗಳಲ್ಲಿ ಕೃಷಿ ಹೆಚ್ಚು ಪ್ರಚಲಿತವಾಗಿತ್ತು. ಆದಾಗ್ಯೂ ಈ ಪ್ರದೇಶದಲ್ಲಿ ಕೆಲವು ಪ್ರಸಿದ್ಧ ಪಟ್ಟಣಗಳು ರೂಪುಗೊಂಡವು. ಬ್ಯಾಬಿಲೋನ್, ಉರುಕ್ ಮತ್ತು ಅಶುರ್ನಂತಹ ನಗರಗಳು ಈ ಪ್ರದೇಶದಲ್ಲಿ ನೆಲೆಗೊಂಡಿದ್ದವು. ಕ್ರಿಪು 6500ರಿಂದ ಸಾಮ್ರಾಜ್ಯಗಳು ರೂಪುಗೊಂಡವು ಮತ್ತು ರಾಜರು ತಮ್ಮ ರಾಜ್ಯಗಳನ್ನು ವಿಸ್ತರಿಸಲು ಪ್ರಾರಂಭಿಸಿದರು. 6000 ವರ್ಷಗಳ ಹಿಂದೆ ಉರುಕ್ ನಗರದಲ್ಲಿ ಸುಮಾರು 40,000 ಜನರಿದ್ದರು ಮತ್ತು ಇನ್ನೂ 50,000 ಜನರು ನಗರದ ಹೊರಗೆ ವಾಸಿಸುತ್ತಿದ್ದರು. ನಂತರ 4000 ವರ್ಷಗಳ ಹಿಂದೆ ಅಕ್ಕಾಡಿಯನ್ ಸಾಮ್ರಾಜ್ಯ ಪ್ರಾರಂಭವಾಯಿತು ಮತ್ತು ಇದೇ ಅವಧಿಯಲ್ಲಿ ಮೆಸೊಪಟ್ಯಾಮಿಯಾದ ನಾಗರಿಕತೆಯ ಎಲ್ಲಾ ನಗರಗಳು ಒಬ್ಬ ಆಡಳಿತಗಾರನ ಅಡಿಯಲ್ಲಿ ಬಂದವು. ನಂತರ 3000 ವರ್ಷಗಳ ಹಿಂದೆ ಬ್ಯಾಬಿಲೋನ್ ರಾಜ್ಯದಲ್ಲಿ ಒಬ್ಬ ರಾಜನು ಇಡೀ ನಾಗರಿಕತೆಯನ್ನು ತನ್ನ ಆಳ್ವಿಕೆಗೆ ತಂದನು. ಅವನ ಹೆಸರು ಹಮ್ಮುರಾಬಿ. ಜನರನ್ನು ಆಳಲು ಕೆಲವು ಕಾನೂನು ತತ್ವಗಳನ್ನು ಬರೆದ ಮೊದಲ ರಾಜ ಈ ರಾಜ. ಅವುಗಳನ್ನು ಬಳಸಿಕೊಂಡು ರಾಜ ಇಲ್ಲದಿದ್ದರೂ ಸಹ ಅವರು ಅವುಗಳನ್ನು ಓದಿ ಶಿಕ್ಷೆಗಳನ್ನು ವಿಧಿಸುತ್ತಿದ್ದರು. ಆದರೆ ಆ ಕಾನೂನು ತತ್ವಗಳು ಬಹಳ ವಿಚಿತ್ರವಾಗಿದ್ದವು. ಉದಾಹರಣೆಗೆ, ಆ ದಿನಗಳಲ್ಲಿ ಒಬ್ಬ ವ್ಯಕ್ತಿಯ ಮನೆ ಕುಸಿದು ಅವನ ಮಗಳು ಒಳಗೆ ಸತ್ತರೆ, ಮನೆ ಕಟ್ಟಿದ ಎಂಜಿನಿಯರ್ ತಪ್ಪಿತಸ್ಥನೆಂದು ನಿರ್ಧರಿಸಿ ಎಂಜಿನಿಯರ್ ಮಗಳನ್ನು ಕೊಲ್ಲಲು ಆದೇಶಿಸುತ್ತಿದ್ದರು. ಏಕೆಂದರೆ ಅವರು ಆ ಎಂಜಿನಿಯರ್ಗೆ ತನ್ನ ಮಗಳ ಸಾವಿನ ನೋವು ತಿಳಿಯಲಿ ಎಂದು ಹಾಗೆ ಶಿಕ್ಷೆ ನೀಡುತ್ತಿದ್ದರು. ಅಂದರೆ ಕಣ್ಣಿಗೆ ಕಣ್ಣು ಎಂಬ ಪರಿಕಲ್ಪನೆ ಇಲ್ಲಿಂದಲೇ ಬೆಳೆದು ಬಂದಿದೆ ಎಂದು ಹೇಳಬಹುದು. ಇದರ ಆಧಾರದ ಮೇಲೆ ಇತರ ನಾಗರಿಕತೆಗಳು ಸಹ ಕಾನೂನು ಸಂಹಿತೆಗಳನ್ನು ಬರೆದು ಜಾರಿಗೆ ತಂದವು. ಆದರೆ ಇಷ್ಟೊಂದು ದೊಡ್ಡ ಸಾಮ್ರಾಜ್ಯಗಳನ್ನು ಸ್ಥಾಪಿಸಿ ಅಷ್ಟು ದೊಡ್ಡ ನಗರಗಳನ್ನು ನಿರ್ಮಿಸಿದ್ದ ಈ ನಾಗರಿಕತೆ ಅಂತ್ಯಗೊಳ್ಳಲು ಹಲವು ಕಾರಣಗಳಿವೆ. ಮೊದಲಿಗೆ ಈ ಪ್ರದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೃಷಿಯನ್ನು ಮಾಡಲಾಗುತ್ತಿತ್ತು. ಸಾವಿರಾರು ವರ್ಷಗಳಲ್ಲಿ ಮಣ್ಣಿನಲ್ಲಿನ ಪೋಷಕಾಂಶಗಳ ಪ್ರಮಾಣ ಕಡಿಮೆಯಾಯಿತು ಮತ್ತು ಕೃಷಿ ಸಂಪೂರ್ಣವಾಗಿ ಕಣ್ಮರೆಯಾಯಿತು. ಇದಲ್ಲದೆ ರಾಜರು ಬಲವಂತವಾಗಿ ತೆರಿಗೆ ಸಂಗ್ರಹಿಸುವುದರಿಂದ ಜನರು ಬೇಸತ್ತಿದ್ದರು. ಪರಿಣಾಮವಾಗಿ ಹೊರಗಿನಿಂದ ಬಂದ ಆಕ್ರಮಣಕಾರರು, ಕ್ರೂರಿಗಳು ನಗರಗಳಿಗೆ ನುಸುಳಿ ಅವುಗಳ ಮೇಲೆ ದಾಳಿ ಮಾಡುತ್ತಿದ್ದರು. ಈಗಾಗಲೇ ಬೇಸತ್ತಿದ್ದ ಜನರು ಅವರಿಗೆ ಸಹಾಯ ಮಾಡಿ ರಾಜರ ಮೇಲೆ ದಾಳಿ ಮಾಡುವಂತೆ ಒತ್ತಾಯಿಸುತ್ತಿದ್ದರು. ಇನ್ನೊಂದು ಕುತೂಹಲಕಾರಿ ವಿಷಯವೆಂದರೆ ಕೆಳವರ್ಗದ ಜನರಿಗೆ ತಮ್ಮ ರಾಜ ಯಾರೆಂದು ತಿಳಿದಿರಲಿಲ್ಲ. ಇದನ್ನೆಲ್ಲ ಸಹಿಸಲಾಗದೆ ಅವರು ಬೇರೆಡೆಗೆ ವಲಸೆ ಹೋಗಲು ಪ್ರಾರಂಭಿಸಿದರು. ಅತ್ಯಂತ ಆಸಕ್ತಿದಾಯಕ ವಿಷಯವೆಂದರೆ ಆ ನಾಗರಿಕತೆಯ ಜನರು ಸಹ ತಮ್ಮ ನಾಗರಿಕತೆ ಕೊನೆಗೊಳ್ಳುತ್ತದೆ ಎಂದು ಮೊದಲೇ ತಿಳಿದಿದ್ದರು. ಪೂ 2334ರಲ್ಲಿ, ಅಂದರೆ 4357 ವರ್ಷಗಳ ಹಿಂದೆ ಅಕ್ಕಾಡಿಯನ್ ಎಂಬ ಸಾಮ್ರಾಜ್ಯವಿತ್ತು. ಇದನ್ನು ಜಗತ್ತಿನ ಮೊದಲ ಸಾಮ್ರಾಜ್ಯ ಎಂದು ಕರೆಯಲಾಗುತ್ತದೆ. ಒಂದಾನೊಂದು ಕಾಲದಲ್ಲಿ ಅಂತಹ ಸಾಮ್ರಾಜ್ಯದಲ್ಲಿ ಅವರು ಹಿಂದೆಂದೂ ನೋಡಿರದಂಥ ಕ್ಷಾಮವಿತ್ತು. ಅದು ಎಷ್ಟು ದೊಡ್ಡ ಬರಗಾಲವಾಗಿತ್ತೆಂದರೆ ಅದು ಸುಮಾರು 100ರಿಂದ 200 ವರ್ಷಗಳ ಕಾಲ ನಡೆಯಿತು. ಆದಾಗ್ಯೂ ಈ ಕ್ಷಾಮದ ಜೊತೆಗೆ ಗುಟಿಯನ್ನರು ಎಂಬ ಪರ್ವತ ಬುಡಕಟ್ಟು ರಾಜ್ಯಕ್ಕೆ ಬಂದು ನಗರಗಳನ್ನು ನಾಶಮಾಡಿತು. ಈ ಕಾಲದಲ್ಲಿ ಬದುಕಿದ್ದ ಜನರು ದೇವರುಗಳು ರಾಜ್ಯವನ್ನು ಶಪಿಸಿದ್ದಾರೆಂದು, ಆಕಾಶದಿಂದ ಮಳೆ ನಿಂತಿದೆಯೆಂದು, ಭೂಮಿ ಬಂಜರು ಆಗಿದೆಯೆಂದು ಬರೆದಿದ್ದರು. ಅವರು ಬರೆದಿದ್ದ ಮಣ್ಣಿನ ಕಲಕಗಳ ಮೂಲಕ ಇದು ಬಹಿರಂಗವಾಯಿತು. ಈ ದಾಳಿಗಳ ನಂತರ ಮೆಸೊಪಟ್ಯಾಮಿಯಾ ಸುಮಾರು ಒಂದು ಶತಮಾನದವರೆಗೆ ಅವ್ಯವಸ್ಥೆಯಲ್ಲಿ ಮುಳುಗಿತು. ಅದಾದ ನಂತರ ಆ ನಾಗರಿಕತೆ ನಿಧಾನವಾಗಿ ಕಣ್ಮರೆಯಾಯಿತು. ಇದರ ಆಧಾರದ ಮೇಲೆ ಒಂದು ನಾಗರಿಕತೆಯ ಸ್ಥಾಪನೆಯು ಇತಿಹಾಸದಲ್ಲಿ ಅಷ್ಟು ದೊಡ್ಡ ವಿಷಯವಲ್ಲದಿರಬಹುದು. ಆದರೆ ಅದನ್ನು ಸಂರಕ್ಷಿಸುವಲ್ಲಿ ವಿಫಲವಾದದ್ದು ಆ ಜನಾಂಗದ ಜನರು ಮಾಡಿದ ಗಂಭೀರ ತಪ್ಪು. ಆದ್ದರಿಂದ ಒಂದು ಪೀಳಿಗೆಯ ಉಳಿವು ಎಷ್ಟೇ ಮುಖ್ಯವಾಗಿದ್ದರೂ ಮುಂದಿನ ಪೀಳಿಗೆಯ ಉಳಿವಿನ ಬಗ್ಗೆ ಯೋಚಿಸಿದಾಗ ಮಾತ್ರ ಮಾನವ ನಾಗರಿಕತೆ ಉಳಿಯುತ್ತದೆ ಎಂಬುದು ಸ್ಪಷ್ಟವಾಗುತ್ತದೆ. ನಮ್ಮ ಪೂರ್ವಜರು ಹಾಗೆ ಭಾವಿಸಿದ್ದರಿಂದ ನಮ್ಮ ಪೀಳಿಗೆ ಇನ್ನೂ ಈ ಭೂಮಿಯ ಮೇಲೆ ಬದುಕುಳಿಯುತ್ತದೆ. ಆದ್ದರಿಂದ ಭವಿಷ್ಯದ ಪೀಳಿಗೆಯ ಬಗ್ಗೆ ಯೋಚಿಸುವ ಜವಾಬ್ದಾರಿಯೂ ನಮಗಿದೆ. ಹಾಗಾದರೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೆಳಗೆ ಕಾಮೆಂಟ್ ಮಾಡಿ. ಮತ್ತು ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಚಂದಾದಾರರಾಗಿ. ಮತ್ತು ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.